ಲಕ್ಷ್ಮೀದೇವಿಯ ಫೋಟೋ ದೇವರ ಮನೆಯಲ್ಲಿ ಯಾವ ಕಡೆಯಲ್ಲಿ ಇಡಬೇಕು? ಪೂರ್ವದ ಕಡೆ ಲಕ್ಷ್ಮೀದೇವಿಯ ಫೋಟೋ ಇಟ್ಟರೆ ಪಶ್ಚಿಮದ ಕಡೆ ಅವಳ ದೃಷ್ಟಿ ಇರುತ್ತೆ. ಆ ರೀತಿ ಇರೋದ್ರಿಂದ ಮನೆಯಲ್ಲಿ ಯಾವುದೇ ವಾಸ್ತು ದೋಷಗಳಿದ್ರೂ ಎಲ್ಲ ನಿವಾರಣೆಯಾಗಿ ಒಳ್ಳೆಯ ಶುಭ ಫಲಗಳನ್ನು ನಾವು ಪಡ್ಕೋಬೋದು. ಇನ್ನು ದಕ್ಷಿಣದ ಕಡೆ ಲಕ್ಷ್ಮಿಯ ಫೋಟೋವನ್ನಿಟ್ಟು ಆಕೆಯ ದೃಷ್ಟಿ ಉತ್ತರದ ಕಡೆ ಇದ್ದರೆ ಸಕಲ ಸಂಪತ್ತನ್ನು ಪಡೆಯಬಹುದು. ಅನೇಕ ಮಾರ್ಗಗಳಿಂದ ನಮಗೆ ಆದಾಯದ ಅಭಿವೃದ್ಧಿನೂ ಸಹ ಆಗುತ್ತೆ. ಇನ್ನು ಲಕ್ಷ್ಮಿಯ ಫೋಟೋ ಹೇಗೆ ಇರಬೇಕು? ಲಕ್ಷ್ಮಿಯ ಫೋಟೋದಲ್ಲಿ ಲಕ್ಷ್ಮೀದೇವಿ ಕುಳಿತಿರುವ ಭಂಗಿಯಲ್ಲಿ ಇರೋ ರೀತಿ ನೋಡಿ ಸೆಲೆಕ್ಟ್ ಮಾಡ್ಕೋಬೇಕು. ಲಕ್ಷ್ಮಿ ನಿಂತಿರುವ ಭಂಗಿಯ ಫೋಟೋವನ್ನು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ತಂದು ಇಡಬಾರ್ದು. ಲಕ್ಷ್ಮೀ, ಸರಸ್ವತಿ, ಗಣೇಶ ಸಮೇತ ಫೋಟೋವನ್ನಾದರೂ ನೀವು ತಂದು ಇಡ್ಬೋದು. ಅಥವಾ ನೀವು ಬರೀ lakshmi photo ತರೋದಾದರೆ ಎರಡೂ ಕಡೆ ಆನೆಗಳು ಇರುವಂಥ ಗಜಲಕ್ಷ್ಮಿಯ ಫೋಟೋವನ್ನು ತಂದು ಇಟ್ಟರೆ ತುಂಬಾ ವಿಶೇಷ ಫಲಗಳನ್ನು ಪಡಿಬೋದು. ಇನ್ನು ಆನೆಗಳು ಸೊಂಡಲನ್ನು ಮೇಲಕ್ಕೆ ಎತ್ತಿರಬೇಕು, ಆ ರೀತಿ ಫೋಟೋವನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಲಕ್ಷ್ಮೀದೇವಿ ಹಸಿರು ಬಣ್ಣ ಅಥವಾ ಕೆಂಪು ಬಣ್ಣದ ಸೀರೆಯನ್ನುಟ್ಟು ಕೂತಿರುವ ಭಂಗಿಯಲ್ಲಿರುವ ಫೋಟೋವನ್ನು ಸೆಲೆಕ್ಟ್ ಮಾಡ್ಕೋಬೇಕು.